ಸಾಧಾರಣ ಕಾಲದ 17ನೇ ವಾರ ಬುಧವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಶಿಷ್ಯರೊಂದಿಗೆ, ಸ್ವರ್ಗ ಸಾಮ್ರಾಜ್ಯವನ್ನು ಹೊಲದಲ್ಲಿ ಹೂಳಿಟ್ಟ ನಿಧಿಗೆ ಹೋಲಿಸಬಹುದು. ಇದನ್ನು ಒಬ್ಬನು ಪತ್ತೆ ಹಚ್ಚಿ ಅಲ್ಲಿಯೇ ಮುಚ್ಚಿಡುತ್ತಾನೆ. ತನಗಾದ ಸಂತೋಷದಿಂದ ಹೋಗಿ ತನಗೆ ಇದ್ದುದೆಲ್ಲವನ್ನು ಮಾರಿ ಈ ಹೊಲವನ್ನೇ ಕೊಂಡು ಬಿಡುತ್ತಾನೆ. ಸ್ವರ್ಗ ಸಾಮ್ರಾಜ್ಯವನ್ನು ಉತ್ತಮವಾದ ಮುತ್ತುರತ್ನಗಳನ್ನು ಹುಡುಕಿಕೊಂಡು ಹೋಗುವ ವರ್ತಕನಿಗೂ ಹೋಲಿಸಬಹುದು. ಅನಗ್ರ್ಯವಾದ ಒಂದು ಮುತ್ತನ್ನು ಕಂಡ ಕೂಡಲೇ ವರ್ತಕ ತನ್ನ ಆಸ್ತಿಪಾಸ್ತಿಯನ್ನೆಲ್ಲ ಮಾರಿ ಆ ಮುತ್ತನ್ನು ಕೊಂಡುಕೊಳ್ಳುತ್ತಾನೆ ಎಂದರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ಆಧ್ಯಾತ್ಮವನ್ನು ಹೇಗೆ ಬಣ್ಣಿಸುವುದೆಂದರೆ, ನಮ್ಮ ಜೀವನದಲ್ಲಿ ಅತಿ ಶ್ರೇಷ್ಠವಾದುದನ್ನ ಹುಡುಕಿಕೊಂಡು ಹೋಗುವುದು, ಅತಿ ಅಮೂಲ್ಯವಾದುದನ್ನ ಗಳಿಸುವಂತಹ ಪ್ರಯತ್ನದಲ್ಲಿ ತೊಡಗಿಕೊಳ್ಳುವುದು. ಈ ಜಗತ್ತಿನ ಯಾವ ವಸ್ತುವು ನಮಗೆ ವಿಶ್ರಾಂತಿಯನ್ನು, ನೆಮ್ಮದಿಯನ್ನು ನೀಡಲು ಸಾಧ್ಯವಿಲ್ಲ. ಆದ್ದರಿಂದಲೇ ಸಂತ ಅಗಸ್ತಿನರು, ನನ್ನ ಹೃದಯವು ನಿನ್ನ ಹೃದಯದಲ್ಲಿ ಒಂದಾಗದ ಹೊರತು ಅದು ವಿಶ್ರಾಂತಿಯನ್ನ, ನೆಮ್ಮದಿಯನ್ನ ಪಡೆಯುವುದು ಎಂಬುದಾಗಿ ಉದ್ಗರಿಸಿದ್ದರು. ಈ ಜಗತ್ತಿನ ಯಾವ ವಸ್ತುವು ನಮ್ಮನ್ನ ಸಂಪೂರ್ಣವಾಗಿ ನೆಮ್ಮದಿಯ ಜೀವನಕ್ಕೆ ಕರೆದೊಯ್ಯಲು ಸಾಧ್ಯವಿಲ್ಲ. ಆದ್ದರಿಂದಲೇ ಆಧ್ಯಾತ್ಮವನ್ನ ಬಹಳ ಶ್ರೇಷ್ಠವಾದ ಅಮೂಲ್ಯವಾದ ವಸ್ತುಗಳನ್ನ ಹುಡುಕಿಕೊಂಡು ಹೋಗುವಂಥದ್ದು, ಆ ಅಂಶವನ್ನ ಗಳಿಸುವಂತಹ ಪ್ರಯತ್ನವನ್ನ ಮಾಡುವಂಥದ್ದು ಎಂದು ಹೇಳಿತು. ನಮ್ಮ ಜೀವನದಲ್ಲಿ ಅತಿ ಶ್ರೇಷ್ಠವಾದುದು ನಮ್ಮ ದೇವರನ್ನ ನಮ್ಮ ಜೀವನದಲ್ಲಿ ಕಂಡುಕೊಳ್ಳುವಂಥದ್ದು. ಅದಕ್ಕಿಂತ ಶ್ರೇಷ್ಠವಾದಂತಹ ಅಮೂಲ್ಯವಾದಂತಹ ರತ್ನ ಇನ್ನೊಂದಿಲ್ಲ. ಈ ಜಗತ್ತಿನ ವಸ್ತುಗಳನ್ನು ಗಳಿಸಿದ ನಂತರ ಯಾರೂ ಸಂತೃಪ್ತಿಯನ್ನು ಪಡೆಯಲು ಸಾಧ್ಯವಿಲ್ಲ. ಒಮ್ಮೆ ಗಳಿಸಿದ ನಂತರ ಇನ್ನೊಮ್ಮೆ ಗಳಿಸಬೇಕು, ಇನ್ನೂ ಜಾಸ್ತಿ ಗಳಿಸಬೇಕು ಎಂಬಂತಹ ಆ ಮಹದಾಸೆ ಹುಟ್ಟುತ್ತದೆ ಹೊರತು ಯಾರೂ ಸಂಪೂರ್ಣವಾಗಿ ಸಂತೃಪ್ತಿಯಲ್ಲಿ ಲೀನವಾಗಲು ಸಾಧ್ಯವಿಲ್ಲ. ಆದ್ದರಿಂದಲೇ ಹೇಳಿದ್ದು, ನಮ್ಮ ಜೀವನದಲ್ಲಿ ಅತಿ ಅಮೂಲ್ಯವಾದಂತಹ ಶ್ರೇಷ್ಠವಾದಂತಹ ಒಂದು ಅಂಶವೆಂದರೆ ಅದು ಆಧ್ಯಾತ್ಮದಲ್ಲಿ ನಮ್ಮನ್ನೇ ತೊಡಗಿಸಿಕೊಂಡು ನಮ್ಮನ್ನ ಸೃಷ್ಟಿಸಿದಂತಹ ಭಗವಂತನನ್ನ ನಮ್ಮ ಜೀವನದಲ್ಲಿ ಕಂಡುಕೊಳ್ಳುವಂಥದ್ದು. ಇದನ್ನೇ ಇಂದಿನ ಶುಭ ಸಂದೇಶದಲ್ಲಿ ಪ್ರಭು ಯೇಸು ಕ್ರಿಸ್ತರು ಕೆಲವು ಸಾಮತಿಗಳ ಮೂಲಕ ವಿವರಿಸುತ್ತಾರೆ. ಸ್ವರ್ಗ ಸಾಮ್ರಾಜ್ಯವನ್ನು ಹೊಲದಲ್ಲಿ ಹೂಳಿಟ್ಟ ನಿಧಿಗೆ ಹೋಲಿಸಬಹುದು ಎನ್ನುತ್ತಾರೆ.
ಆ ನಿಧಿಯನ್ನ ಆತ ಮುಚ್ಚಿಡುತ್ತಾನೆ, ತನ್ನಲ್ಲಿದ್ದ ಎಲ್ಲವನ್ನ ಮಾರುತ್ತಾನೆ. ಯಾಕಂದ್ರೆ ಆ ನಿಧಿಯ ಆ ಶ್ರೇಷ್ಠತೆಯನ್ನು ಅರಿತಂತಹ ಆತ ಆ ನಿಧಿಯನ್ನ ಗಳಿಸಲು ಏನು ಬೇಕಾದರೂ ಮಾಡಲು ಸಿದ್ಧನಿರುತ್ತಾನೆ, ಯಾವ ತ್ಯಾಗಕ್ಕೂ ಮುಂದಾಗುತ್ತಾನೆ, ಎಂಥ ಪ್ರಯತ್ನವನ್ನು ಬೇಕಾದರೂ ಮಾಡುತ್ತಾನೆ. ಯಾಕಂದ್ರೆ ತಾನು ಕಂಡುಕೊಂಡಿರುವಂತಹ ನಿಧಿಯ ಆ ಶ್ರೇಷ್ಠತೆ ಆತನಿಗೆ ತಿಳಿದಿರುತ್ತದೆ. ಅದರ ಮುಂದೆ ಬೇರೆ ಯಾವುದೇ ರೀತಿಯ ಮಹತ್ವವನ್ನು ಹೊಂದಿಲ್ಲ, ಎಲ್ಲವೂ ಕ್ಷುಲ್ಲಕ ಎಂಬಂತಹ ಮನೋಭಾವನೆಯೊಂದಿಗೆ ಎಲ್ಲವನ್ನ ಮಾರುವಂತಹ ನಿರ್ಧಾರವನ್ನು ಮಾಡುತ್ತಾನೆ, ಆ ನಿಧಿಯನ್ನು ಗಳಿಸುವಂತಹ ಪ್ರಯತ್ನವನ್ನು ಮಾಡುತ್ತಾನೆ. ಹಾಗೆ ಇನ್ನೊಂದು ಉದಾಹರಣೆಗಳನ್ನ ಪ್ರಭು ಯೇಸು ಕ್ರಿಸ್ತರು ನೀಡುತ್ತಾರೆ. ಒಬ್ಬ ಅಮೂಲ್ಯವಾದ ರತ್ನಗಳನ್ನು ಹುಡುಕಿಕೊಂಡು ಹೋಗುವಂತಹ ವರ್ತಕನಂತೆ ಈ ಆಧ್ಯಾತ್ಮದ ಜೀವನ. ಒಂದು ಅಮೂಲ್ಯವಾದ ಅನಗ್ಯವಾದ ಮುತ್ತನ್ನ ಕಂಡ ನಂತರ ತನ್ನಲ್ಲೇ ಇದ್ದಂತಹ ಎಲ್ಲವನ್ನ ಮಾರಿ ಆ ಒಂದು ರತ್ನವನ್ನು ಗಳಿಸಲು ಆತ ತವಕ ಪಡುತ್ತಾನೆ. ಅಂದ್ರೆ ಆ ಒಂದು ರತ್ನದ ಮುಂದೆ ತನ್ನಲ್ಲಿರುವಂತಹ ಆಸ್ತಿ ಏನೂ ಅಲ್ಲ, ಆ ಒಂದು ಶ್ರೇಷ್ಠತೆಯ ಮುಂದೆ ತನ್ನಲ್ಲಿ ತಾನು ಕಾಣುವಂತಹ ಎದುರುಗೊಳ್ಳುವಂತಹ ಶ್ರೇಷ್ಠತೆ ಏನೂ ಅಲ್ಲ ಎಂಬಂತಹ ಸತ್ಯವನ್ನು ಅರಿತು ಆ ಒಂದು ರತ್ನದ ಗಳಿಕೆಗಾಗಿ ತನ್ನ ಜೀವನವನ್ನೇ ಮುಡಿಪಾಗಿಡುತ್ತಾನೆ. ಅದು ಆಧ್ಯಾತ್ಮ. ಅಂದ್ರೆ ನಮ್ಮ ಜೀವನದಲ್ಲಿ ಅತಿ ಶ್ರೇಷ್ಠವಾದುದನ್ನ ನಾವು ಅರಿತಾಗ ಇಲ್ಲಿ ಜಗತ್ತಿನ ಕೆಲವು ಕ್ಷುಲ್ಲಕ ವಿಷಯಗಳಿಗೆ ನಾವು ಮಹತ್ವವನ್ನ ಕೊಡುವುದಿಲ್ಲ, ಕೊಡುವಂತಹ ಆ ಮನಸ್ಸು ಬರುವುದಿಲ್ಲ. ಯಾಕಂದ್ರೆ ನಮ್ಮ ಜೀವನದಲ್ಲಿ ಆ ಆಧ್ಯಾತ್ಮದಲ್ಲಿ, ಆ ಅಂತರಂಗದಲ್ಲಿ, ಅಂತರಾಳದಲ್ಲಿ ದೇವರನ್ನ ಅರಿತ ನಂತರ ಈ ಜಗತ್ತಿನ ಎಲ್ಲಾ ಅಂಶಗಳು ಒಂದು ರೀತಿಯಲ್ಲಿ ಅರ್ಥಹೀನವಾಗುತ್ತವೆ, ಕ್ಷುಲ್ಲಕವಾಗುತ್ತವೆ, ಅಲ್ಪವಾಗುತ್ತವೆ. ಆದ್ದರಿಂದಲೇ ಪ್ರಭು ಯೇಸು ಕ್ರಿಸ್ತರು ನಮ್ಮ ಜೀವನದಲ್ಲಿ ಆ ದೇವರನ್ನ ಕಾಣುವಂತಹ, ದೇವರನ್ನ ಅರಿಯುವಂತಹ, ದೇವರಲ್ಲಿ ಒಂದಾಗುವಂತಹ ಕರೆಯನ್ನು ನೀಡುತ್ತಾರೆ. ಅದಕ್ಕಿಂತ ಶ್ರೇಷ್ಠವಾದುದು ನಮ್ಮ ಜೀವನದ ಸಾರ್ಥಕತೆಗೆ ಇನ್ನೊಂದಿಲ್ಲ. ಆದ್ದರಿಂದ ಆ ದೇವರನ್ನ ಅರಿಯೋಣ, ಆ ದೇವರಲ್ಲಿ ಒಂದಾಗುವಂತಹ ಪ್ರಯತ್ನವನ್ನು ಮಾಡೋಣ, ಆ ದೇವರಲ್ಲಿ ಬೆರೆಯುತ್ತಾ ನಮ್ಮ ಜೀವನಕ್ಕೊಂದು ಅರ್ಥವನ್ನು ಕಂಡುಕೊಳ್ಳೋಣ. ಆ ದೇವರಲ್ಲಿ ಒಂದಾಗುತ್ತಾ, ಆ ದೇವರ ಪ್ರೀತಿಯನ್ನ ಸವಿಯುತ್ತಾ, ಅದೇ ಪ್ರೀತಿಯನ್ನ ನಮ್ಮ ನಡೆನುಡಿಗಳಲ್ಲಿ ವ್ಯಕ್ತಪಡಿಸುವಂತಹ ಪ್ರಯತ್ನವನ್ನು ಮಾಡೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.